ನಮಸ್ಕಾರ ಸ್ನೇಹಿತರೆ, ರಾಹುಲ್ ಗಾಂಧಿ ಮಂಗಳೂರು ಭೇಟಿ. ರಾಹುಲ್ ಗಾಂಧಿ ಭೇಟಿ ಮಾಡಲು ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಮಂಗಳೂರಿಗೆ. ರಾಹುಲ್ ಗಾಂಧಿಯ ಭೇಟಿಯ ಉದ್ದೇಶ ಏನು? ಅಥವಾ ಭೇಟಿ ಮಾಡಲಿಕ್ಕೆ ಕಾತರದಿಂದ ಕಾಯ್ತಿರುವಂತಹ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಅವರ ಉದ್ದೇಶ ಏನು? ನಿಜವಾದ ಉದ್ದೇಶ ಏನು? ರಾಹುಲ್ ಗಾಂಧಿಯ ಭೇಟಿಯ ನಿಜವಾದ ಉದ್ದೇಶ ಏನು? ಈ ಎಲ್ಲವನ್ನ ನಿಮಗೆ ತಿಳಿಸ್ಬೇಕು, ವಿವರವಾಗಿ ತಿಳಿಸ್ಬೇಕು ಅಂತ ನಾನು ಬಂದಿದ್ದೇನೆ. ನಾನು Prajakiya Srinivas Belur. Welcome to Prajakiya YouTube channel. ಮಿತ್ರರೇ, ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. ನೇರವಾಗಿ ವಿಚಾರಕ್ಕೆ ಬರೋಣ ಸ್ನೇಹಿತರೆ. ರಾಹುಲ್ ಗಾಂಧಿಯವರು 2 ಗಂಟೆ 10 ನಿಮಿಷಕ್ಕೆ ಮಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ಬೆಂಗಳೂರಿನಿಂದ ಸಿಎಂ ಮತ್ತು ಡಿಸಿಎಂ ಒಂದೇ ವಿಶೇಷ ವಿಮಾನದಲ್ಲಿ ಮಂಗಳೂರಿಗೆ ಬರ್ತಾ ಇದ್ದಾರೆ. ಆದರೆ ಮಂಗಳೂರಿಗೆ ಬರಲಿಕ್ಕೆ ಕಾರಣ ರಾಹುಲ್ ಗಾಂಧಿ ಅವರು ಸಿಎಂ ಸಿದ್ದರಾಮಯ್ಯನವ್ರನ್ನ ಭೇಟಿ ಮಾಡಬೇಕು ಅಂತ. ಅವರು ವಯನಾಡಿಗೆ ಹೋಗ್ಬೇಕು ಕೇರಳಕ್ಕೆ, ಹಾಗಾಗಿ ಅವರು ಬರ್ತಾ ಇದ್ರು. ಬಂದ ಸಮಯದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆಗೆ ಅವಕಾಶವನ್ನ ಕೇಳಬೇಕಾಗಿತ್ತು, ಪರ್ಮಿಷನ್ ಕೇಳಬೇಕಾಗಿತ್ತು ಅಂತ ಯೋಚನೆ ಮಾಡಿದ್ರು. ಹಾಗೂ ಸಚಿವ ಸಂಪುಟದ ಪುನರ್ರಚನೆ ಮಾಡಬೇಕು, ಅದಕ್ಕೆ ಪರ್ಮಿಷನ್ ಕೊಡಿ ಅಂತ ಕೇಳಲಿಕ್ಕೆ ಅಂತ ತೀರ್ಮಾನ ಮಾಡಿದ್ರು. ಹಾಗೂ ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಈ ಕುರ್ಚಿ ಗಲಾಟೆಯನ್ನ, ಅಧಿಕಾರ ಹಂಚಿಕೆಯ ಗಲಾಟೆಯನ್ನ ಹೇಗೆ ನಿಭಾಯಿಸೋದು ಅನ್ನೋದನ್ನ ಚರ್ಚೆ ಮಾಡಬೇಕು ಅಂತ ಯೋಚನೆ ಮಾಡಿದ್ರು. ಆದ್ರೆ ನಿನ್ನೆ ರಾತ್ರಿ ಡಿಕೆ ಶಿವಕುಮಾರ್ ಅವರು ಸಹಿತ ನಿಮ್ಮೊಟ್ಟಿಗೆ ಬರ್ತಾ ಇದ್ದೀನಿ, ನನಗೆ ರಾಹುಲ್ ಗಾಂಧಿಯವರ ಆಫೀಸಿಂದ ಫೋನ್ ಬಂದಿತ್ತು, ಹಾಗಾಗಿ ನಾನು ಸಹಿತ ನಿಮ್ಮೊಟ್ಟಿಗೆ ಬರ್ತಾ ಇದ್ದೀನಿ ಅಂದರು. ಅದಕ್ಕೆ ಏನೇನು ವ್ಯವಸ್ಥೆ ಬೇಕೋ ಅದನ್ನೆಲ್ಲವನ್ನ ಮುಖ್ಯಮಂತ್ರಿಯ ಮತ್ತು DCMನ ಏನೇನು ಮಾಡಬೇಕೋ ಎಲ್ಲ ವ್ಯವಸ್ಥೆಯನ್ನ DK Shivakumar ಅವರು ಮಾಡಿದರು. ಅವರು ಯಾಕೆ ಬರ್ತಾ ಇದ್ದಾರೆ? ಅವರೂ ಸಹಿತ ಸಿದ್ದರಾಮಯ್ಯನವರ ಹಾಗೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಬೇಕು, ಅವರ ಮನದಾಳದಲ್ಲಿರುವಂತಹ ದುಃಖವನ್ನು ಹಂಚ್ಕೋಬೇಕು ಅಂತ. ಆದರೆ ಸಾಧ್ಯ ಇದೆಯಾ? ಆದರೆ ಸ್ನೇಹಿತರೆ, ನಿನ್ನೆ DK Shivakumar ಅವರು 1 ಗಂಟೆಗಳ ಕಾಲ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸದಲ್ಲಿ, ಸದಾಶಿವ ನಗರದ ನಿವಾಸದಲ್ಲಿ ನೇರ ನೇರ 1-to-1 meeting ಮಾಡಿದರು. ಉದ್ದೇಶ ಏನು? ಅವರ ಉದ್ದೇಶ ಇದ್ದಿದ್ದು ತನ್ನ ಮನದಲ್ಲಿರುವಂತಹ ದುಃಖವನ್ನ ಅವ್ರ ಮುಂದೆ ನೇರ ನೇರ ಒಂದು ಕ್ಲಾರಿಟಿ ಕೊಡಿ ಸಾರ್, ನನ್ನನ್ನು ಮುಖ್ಯಮಂತ್ರಿ ಮಾಡ್ತಿರೋ ಇಲ್ವೋ, ನಮ್ಮ ಮತ್ತೆ ಸಿದ್ದರಾಮಯ್ಯನವರ ಮಧ್ಯೆ ಒಪ್ಪಂದ ಆದಾಗ ನೀವೇ ಇದ್ದಿದ್ದು, ಒಂದು ಕ್ಲಾರಿಟಿ ಕೊಡಿ, ಯಾವಾಗ ನನ್ನನ್ನು ಮುಖ್ಯಮಂತ್ರಿ ಮಾಡ್ತೀರಾ ಅಂತ ನೇರ ನೇರ 1-to-1 ಪ್ರಶ್ನೆ ಮಾಡಿದ್ರು. ಅದನ್ನ ಮಲ್ಲಿಕಾರ್ಜುನ ಖರ್ಗೆ ಅವರು ಯಾಕೆ ಪ್ರಶ್ನೆ ಮಾಡಿದ್ರು ಅಂದ್ರೆ, ಆ ವಿಚಾರವನ್ನ ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ ತಲುಪಿಸಿ ಒಂದು ನಿರ್ದಿಷ್ಟವಾದ ದಿನಾಂಕವನ್ನ ಫಿಕ್ಸ್ ಮಾಡಿ, ನನಗೂ ಸಹಿತ ಒಂದು ಕ್ಲಾರಿಟಿ ಬರಲಿ, ನನಗೂ ಸಹಿತ ತಾಳ್ಮೆ ಇದೆ, ನನಗೂ ಸಹಿತ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇದೆ, ಇದೆಲ್ಲವನ್ನ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಹತ್ರ ನೇರ ನೇರ. ಅದಾದ ಮೇಲೆ ನೇರವಾಗಿ ಅವರು CM, DCM ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಅವರು ಸಹಿತ ಒಂದೇ ವಿಮಾನದಲ್ಲಿ ಗುಲ್ಬರ್ಗಾಗೆ ಹೋದರು. ಅದೆಲ್ಲವನ್ನ ಇವತ್ತು ರಾಹುಲ್ ಗಾಂಧಿ ಅವರಿಗೆ ತಿಳಿಸ್ಬೇಕು ಅಂತ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಇದ್ದಾರೆ. ಅದೆಲ್ಲದೂ ಸಹಿತ ಇಲ್ಲಿಗೆ ಬರ್ತಿರೋ ಉದ್ದೇಶನೇ ಬೇರೆ. ರಾಹುಲ್ ಗಾಂಧಿ ಅವರು ಇವರೆಲ್ಲರ ಕತೆ ಕೇಳಲಿಕ್ಕೆ ಇಲ್ಲಿಗೆ ಬರ್ತಾ ಇಲ್ಲ ಸ್ನೇಹಿತರೆ, ಅವರ ಉದ್ದೇಶನೇ ಬೇರೆ. ಇವರೆಲ್ಲರೂ ಅಂದ್ಕೊಂಡಿರೋದು ಒಂದಾದ್ರೆ ರಾಹುಲ್ ಗಾಂಧಿಯವರ ಉದ್ದೇಶನೇ ಬೇರೆ. ಅದೇನಪ್ಪಾ ಅಂದ್ರೆ, ಕೇರಳದಲ್ಲಿ ಏಪ್ರಿಲ್ನಲ್ಲಿ ಚುನಾವಣೆ ಆಗ್ತಾ ಇದೆ. ಅಲ್ಲಿ ಇಲ್ಲಿವರೆಗೆ CPM ಪಕ್ಷ ಆಡಳಿತದಲ್ಲಿತ್ತು ಬಹಳ ವರ್ಷಗಳಿಂದ ಕಾಲದಿಂದ. ಈಗ ಅಲ್ಲಿಯ ಪರಿಸ್ಥಿತಿ ಹೇಗಿದೆ ಅಂದ್ರೆ, CPM ಪಕ್ಷಕ್ಕಿಂತ ಕಾಂಗ್ರೆಸ್ ಮಿತ್ರ ಪಕ್ಷ ಬಹಳ ನಗರಸಭಾ ಚುನಾವಣೆಗಳಲ್ಲಿ ಬಹಳಷ್ಟು ಕಡೆ ಗೆದ್ದಿರೋದ್ರಿಂದ ಬಹಳ ಹುಮ್ಮಸ್ಸಿನಿಂದ ರಾಹುಲ್ ಗಾಂಧಿ ಅವರು ಕೇರಳ ಚುನಾವಣೆಯನ್ನು ಎದುರಿಸಬೇಕು.
ಪ್ರಾಕ್ಟಿಕಲ್ ಆಗು ಸಹಿತ ಕೇರಳ ಚುನಾವಣೆ ಈ ಸರಿ ಕಾಂಗ್ರೆಸ್ ಪಕ್ಷದ ಒಲವಿದೆ ಅಂತ ಬಲ್ಲ ಮೂಲಗಳಿಂದ ತಿಳಿತದೆ. ರಾಜಕೀಯ ವಿಶ್ಲೇಷಕರು ಸಹಿತ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಈಗ ಅವ್ರಿಗೆ ಬೇಕಾಗಿರೋದೇನು? ಸರಿಯಾದ ಸಂಪನ್ಮೂಲ. ಈಗ ಚುನಾವಣೆ ಅಂತಂದ್ರೆ ಸಿದ್ಧಾಂತ, ತತ್ವ, ಆದರ್ಶ, ಗಾಂಧಿ, ನೆಹರು ಕುಟುಂಬ ಯಾವುದೂ ಇಲ್ಲ. ಎಲ್ಲದೂ ನಡೀತಿರೋದೇ ಸಂಪನ್ಮೂಲಗಳಿಂದ, ಜಾತಿ ಸಮೀಕರಣದಿಂದ. ಸ್ನೇಹಿತರೆ, ಅದಕ್ಕೆ ರಾಹುಲ್ ಗಾಂಧಿ ಅವರು ಜಾರ್ಜ್ ಅವರನ್ನ ಇನ್ಚಾರ್ಜ್ ಮಾಡಿದ್ದಾರೆ ಕೇರಳಕ್ಕೆ. ಜಾರ್ಜ್ ಅವರಿಗೆ ಹಣಕಾಸಿನ ಅಂದ್ರೆ ಸಕಲ ಸವಲತ್ತುಗಳನ್ನು ಒದಗಿಸ್ಕೊಡೋ ಜವಾಬ್ದಾರಿ ಯಾರಪ್ಪ ಅಂದ್ರೆ CM ಸಿದ್ದರಾಮಯ್ಯನವ್ರದ್ದು. CM ಸಿದ್ದರಾಮಯ್ಯನವರು ನೇರವಾಗಿ ಚುನಾವಣೆ ಕಣಕ್ಕೆ ಬರಬೇಕಾಗ್ತದೆ, ಕ್ಯಾನ್ವಾಸ್ ಮಾಡಬೇಕಾಗ್ತದೆ. ಮಾಡೋದ್ರ ಮೂಲಕ, ಸಂಪನ್ಮೂಲಗಳನ್ನು ಒದಗಿಸುವುದರ ಮೂಲಕ by hook or crook Kerala ಚುನಾವಣೆಯನ್ನು ಗೆಲ್ಲಬೇಕು. ಯಾಕಪ್ಪ ಅಂತಂತಂದ್ರೆ ಕೇರಳದಲ್ಲಿ ತಿರುವನಂತಪುರದಲ್ಲಿ ನಡೆದಂತ ನಗರಸಭಾ ಚುನಾವಣೆಗಳಲ್ಲಿ ಬಿಜೆಪಿ ಗೆದ್ದಿದೆ. ಬಿಜೆಪಿ ಗೆದ್ದಿರೋದು ಇವರಿಗೆ ಒಂದು ದಿಕ್ಸೂಚಿ, ಮುನ್ಸೂಚನೆ. ಏನಾದರೂ ಮಾಡಿ ಕಾಂಗ್ರೆಸ್ ಗೆಲ್ಲುತ್ತೆ ಅನ್ನೋ ಸ್ಥಳದಲ್ಲಿ ಬಿಜೆಪಿ ಗೆದ್ದಿರೋದು ಇವರಿಗೆ ಹೋರಾಟ ಮಾಡಲೇಬೇಕು, ಗೆಲ್ಲೇಬೇಕು, ಪ್ರತಿಸ್ಪರ್ಧಿನೂ ಇದ್ದಾರೆ ಅನ್ನೋ ಒಂದು ಸ್ಟೇಜಿಗೆ ಬಂದ್ಬಿಟ್ಟಿದ್ದಾರೆ. ಕೇರಳ ಸರ್ಕಾರ ಇಲ್ಲಿವರೆಗೆ ಏನೇನ್ ಮಾಡಿತ್ತು ಅದೆಲ್ಲವನ್ನ ಮೀರಿ ಸಂಪನ್ಮೂಲಗಳನ್ನ ಉಪಯೋಗಿಸ್ಕೊಂಡು ಅಲ್ಲಿ ಗೆಲ್ಲಬೇಕು. CM ಸಿದ್ದರಾಮಯ್ಯನವರು ಚುನಾವಣಾ ಪ್ರಚಾರಕ್ಕೆ ಹೋಗ್ಬೇಕು, ರಾಹುಲ್ ಗಾಂಧಿ ಅವರು ಚುನಾವಣಾ ಪ್ರಚಾರಕ್ಕೆ ಹೋಗ್ಬೇಕು. ಬಟ್ ಯಾರು ಹೋದ್ರೂ ಸಹಿತ ಈಗ ಚುನಾವಣೆಗಳು ನಡೆಯೋದು ಸಂಪನ್ಮೂಲಗಳಿಂದ. ಸ್ನೇಹಿತರೆ, ಈ ಎಲ್ಲ ಸಂಪನ್ಮೂಲ ಕ್ರೋಢೀಕರಿಸಲಿಕ್ಕೆ ಹಾಗೂ ಚುನಾವಣೆ ಹೇಗೆ ನಡೆಸಬೇಕು ಅನ್ನೋದನ್ನ ಚರ್ಚೆ ಮಾಡಲಿಕ್ಕೆ ರಾಹುಲ್ ಗಾಂಧಿ ಅವರು ಮಂಗಳೂರಿಗೆ ಬಂದಿದ್ದಾರೆ ಅನ್ನೋದು ನಿಜವಾದ ಅರ್ಥ, ನಿಜವಾದ ಉದ್ದೇಶ. ಸ್ನೇಹಿತರೆ, D.K. Shivakumar ಅವರನ್ನ ಅಸ್ಸಾಂಗೆ ಉಸ್ತುವಾರಿಗೆ ಹಾಕಿದ್ದಾರೆ. ಎಲ್ಲಿಯ ಕರ್ನಾಟಕ, ಎಲ್ಲಿಯ ಅಸ್ಸಾಂ? ಚುನಾವಣೆ ಅಂದ್ರೆ ಈಗ ಇಲ್ಲಿಂದ ಕರ್ನಾಟಕದಿಂದ D.K. Shivakumar ಹೋಗಿ ಅಸ್ಸಾಮಲ್ಲಿ ಮಾಡುವಂತ ಏನು ಕೆಲಸ ಇರಲ್ಲ. ಅಲ್ಲಿ ಏನ್ ಬೇಕಪ್ಪ ಚುನಾವಣೆಗೀಗ ಅಂದ್ರೆ ಸಂಪನ್ಮೂಲ ಬೇಕು. D.K. Shivakumar ಅವರು ಪ್ರಬಲ ಸಂಪನ್ಮೂಲ ಇರುವಂತ ವ್ಯಕ್ತಿ. ಅವರಿಗೆ ಟಾರ್ಗೆಟ್ ಮಾಡಿ ನೀವು ಅಸ್ಸಾಂಗೆ ಹೋಗಿ, ನೀವು ಕೇರಳಕ್ಕೆ ಹೋಗಿ, ಕೇರಳದ ಜವಾಬ್ದಾರಿಯನ್ನ CM ಸಿದ್ದರಾಮಯ್ಯನವರ ಬಲಗೈ ಬಂಟ ಜಾರ್ಜ್ಗೂ ಹಾಗೂ ಪ್ರಿಯಾಂಕಾ ಖರ್ಗೆ ಅವರ ಬಲಗೈ ಬಂಟ D.K. ಶಿವಕುಮಾರ್ಗೆ ಅಸ್ಸಾಮನ್ನ ಕೊಟ್ಟಿದ್ದಾರೆ ಅನ್ನೋದು ಡೆಲ್ಲಿ ಮೂಲಗಳಿಂದ ತಿಳಿದು ಬಂದಂತ ಸತ್ಯ. ಸ್ನೇಹಿತರೆ, ನೀವೇನಂತೀರಿ? ಮಂಗಳೂರಿಗೆ ಬಂದಿರೋದು ಕರ್ನಾಟಕದ ಕುರ್ಚಿ ಸಮಸ್ಯೆಯನ್ನ ಸರಿ ಮಾಡ್ಲಿಕ್ಕ ಅಥವಾ ಕೇರಳದ ಚುನಾವಣೆ ಮತ್ತು ಅಸ್ಸಾಂ ಚುನಾವಣೆಗಳನ್ನ ಹೇಗೆ ಗೆಲ್ಲೋದು ಅನ್ನೋದನ್ನ ಚರ್ಚೆ ಮಾಡ್ಲಿಕ್ಕ? ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಈ ವಿಡಿಯೋನ ಇಲ್ಲಿವರೆಗೆ ನೋಡಿದ್ದೀರಾ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you very much.